ಹೆಂಗೆ ಬುದ್ಧಿ ಕಲ್ತ್ಕೊಂಡವನೇ ಪ್ರೇಮ. ಹಾಂ, ಪ್ರದೀಪ ಬುದ್ಧಿ ಕಲ್ತ್ಕೊಂಡು ಹೆಂಗೆ ಚೆನ್ನಾಗಾದ್ರೆ ಸಾಕು. ಊರಾಗೆಲ್ಲ ನನ್ನ ಹಂಗೆ ಅಂತಾರೆ, ಏ ಬಿಡಪ್ಪ ನೀನು ಒಳ್ಳೆ ಕೆಲಸ ಮಾಡಿದೆ ಕಣೋ, ಒಳ್ಳೆ ಕೆಲಸ ಮಾಡಿದೆ, ನಿನ್ನೇನು ಯಾರೂ ಏನು ಅಂಬಲ್ಲ, ಸುಮ್ಮನಿರು, ನೀನು ಮಾಡ್ತಿರೋದು ಒಳ್ಳೆ ಕೆಲಸನೇನೆ ಅಂತಾರೆ. ಯಾರೇನು ನನ್ನ ಇವತ್ತು ಏ ನೀನು ಇಂಥ ಬದುಕು ಮಾಡ್ತೀಯ ಅಂತ ಯಾರೂ ಅಂಬಾರು ಯಾರೂ ಇಲ್ಲ. ಹ್ಞೂ, ಅದಕ್ಕೆ ನಾನು ಬಿಡು, ಅವ್ನು ಚೆನ್ನಾಗಿರ್ಬೇಕು, ಅವ್ನ ಜೀವನ ಚೆನ್ನಾಗಿರ್ಬೇಕು, ಅವರಮ್ಮ ಏನು ಹಿಂಗೆ ಮಾಡ್ತಾಳೆ, ಅವಳ ಕತೆ ಕಟ್ಕೊಂಡ್ರೆ ಅಂತ ನಾನು ಏನೋ ಒಂದಿಟ್ಟು ಒಳ್ಳೆ ಮಾತು ಹೇಳ್ತೀನಿ.
ಏ ಊರಾಗೆಲ್ಲ ಹಂಗೆ ಅಂದಿದ್ದು. ಹಾಂ, ಶೌರ್ಯ ಒಳ್ಳೆ ಬದುಕು ಮಾಡ್ತಾನೆ, ಹಾಂ ಒಳ್ಳೆ ಕೆಲಸ ಮಾಡ್ದ ಅಂತಲೇ ಹೇಳೋದು. ಹ್ಞೂ ಅದಂತ ಅದು ಓಟು ಬಿಟ್ಟದ್ದು ಅಂತಾರೆ ಅವಳನ್ನ. ಅವಳನ್ನ ಯಾರು ನ್ಯಾಯದಾರ ಅಂತಾರೆ ಊರಾಗೆ, ಯಾರೋ ನ್ಯಾಯದಾರ ಅಂಬಲ್ಲ, ಓಟು ಬಿಟ್ಟಿರೋಳು ಅವಳು ಅಂತಾರೆ. ಹ್ಞೂ ಎಲ್ಲರೂ ಹಂಗೆ ಅಂಬೋದು. ಥೂ, ಅವಳನ್ನ ಎಂಥ ದೃಷ್ಟಿಯಾಗಿ ನೋಡ್ತಾರೆ ಗೊತ್ತೇ ಊರಾಗೆಲ್ಲನ. ಅಯ್ಯೋ ಥೂ, ಹೊಲ್ಸ್ ನನ್ನ ಮುಂಡೆ ಅಂತಾರೆ. ಹ್ಞೂ ಹುಟ್ಟು ಸರಿ ಇಲ್ಲ ಇವಳು, ಲೋಫರ್ ಅಂತಾರೆ. ಹ್ಞೂ ಎಲ್ಲರೂ ಊರಾಗೆಲ್ಲ ಹಂಗೆ ಮಾತಾಡೋದು. ಅಯ್ಯೋ ಅದಕ್ಕೆ ನನ್ನ ಮೂಗಿನ ಹರಕೆ ನಾನು ಚೆನ್ನಾಗಿದ್ದೀನಿ, ನಾನು ಗ್ರೇಟು ಅಮ್ಮಂಗೆ ಮಾತಾಡುತ್ತದು. ಆದರೆ ಅದನ್ನು ಜನ ಒಂಥರ ದೃಷ್ಟಿಯಾಗಿ ನೋಡ್ತಾರೆ. ಹ್ಞೂ ಅದು ಸರಿ ಇಲ್ಲ, ಅದು ಹುಟ್ಟು ಹಲ್ಕ ಅಂತಾರೆ. ತಾಯಿ ಮಗನಿಬ್ರಳ್ನೂ ದೂರ ಮಾಡಕ್ಕೆ ನೀವೇ ಬೇಕೇ ಗಂಡ ಹೆಂಡ್ತಿ? ಹಾಂ ಅಲ್ಲ, ತಾಯಿ ಮಗನಿಬ್ರು ದೂರ ಮಾಡ್ತಾ ಇದ್ದೀರಾ, ನನಗೂ ನನ್ನ ಮಗ್ಗೆ ತಂದಿಕ್ಕಿ ದೂರ ಮಾಡ್ತಾ ಇದ್ದೀರಲ್ಲ ನೀವು. ಏನು ನಿಮ್ಮ ಮನೆ ಸುದ್ದಿಗೆ ನಾವು ಹಂಗೆ ಬರ್ತೀವಿ? ಹಾಂ ಅವನ್ನ ಯಾಕೆ ನೀವು ಇಲ್ಲಿ ಮಾತಾಡ್ಸೋದು? ಹಾಂ ಮಾತಾಡ್ಸಲ್ಲ ಅಂಬೋದು ಗೊತ್ತೇ ಐತೆ ನಮಗೂ ನಿಮಗೂ ಆಗಲ್ಲ ಅಂತ. ನಮ್ಮ ಹುಡುಗನ ಮಾತಾಡ್ಸ್ಕೊಂಡು ಇಲ್ಲದ್ದು ಹೇಳ್ಕೊಡ್ತಾನೆ ಇವನು. ಹ್ಞೂ ಮಾತು ಕೇಳ್ತಾನೆ ಅಂತೇಳಿ. ಅದ್ಯಾಕೋ ನೀನು ನಮ್ಮ ಹುಡುಗಗೆ ಇಲ್ಲದ್ದೆಲ್ಲ ಹೇಳ್ಕೊಡೋದು ನೀನು?
ಏಯ್, ನಾನೇನು ಯಾತು ಇಲ್ಲದೆಲ್ಲ ನಾ ಹೇಳ್ಕೊಟ್ಟಿಲ್ಲ. ಹಾಂ, ನಾನು ಯಾಕೆ ಹೇಳ್ಕೊಡೋಣ? ಹೋಗು, ಹಾಂ ನಿನ್ನ ಮಗನ ಕೇಳೋಗು, ಯಾರೇನು ಹೇಳ್ಕೊಟ್ರು ಏನು ಎತ್ತ ಅಂತೇಳಿ. ನಾನು ಸರಿಯಾಗಿ ಹೇಳಿದ್ದೀನಿ. ಹಾಂ, ನಿನ್ನ ಜೀವನ ನೀನು ನೋಡ್ಕ, ನಿಮ್ಮಮ್ಮ ಎಲ್ಕ ಕೆಲಸ ಮಾಡ್ತಾ ಇದ್ದಾಳೆ, ನಿಮ್ಮಮ್ಮ ಇನ್ನಂತೆ ನೀನು ಆಡಬೇಡ. ಯಾರಾದನ ಊರಾಗ ನಿಮ್ಮ ಅಮ್ಮ ನಂಬಲ್ಲಿ ನಿನ್ನ ನಂಬ್ತಾರೆ, ಮಗ ವಯಸ್ಸಿಗೆ ಬಂದಿದ್ದಾನೆ, ಮದುವೆ ಆಗಿದ್ದಾನೆ, ಅಲ್ಲೇ ಡೈವರ್ಸ್ ಕೊಟ್ಟವನೇ, ನಾನು ಇನ್ನೂ ನನ್ನ ಜೀವನ ನಾನು ಶುರು ಮಾಡ್ಕೋಬೇಕು, ಒಂದು ಸತಿ ನನ್ನ ಜೀವನ ಹಾಳಾಗಿದ್ರು ಅವನಿಗಿನ್ನೂ ಪರಿಜ್ಞಾನ ಇಲ್ಲ ಅಂತೇಳಿ ಊರಾಗೆಲ್ಲ ನಿನ್ನ ಆಡ್ಕೊಂತಾರೆ ಕಣ ಅಂತ ನಾನೇ ಹೇಳಿದ್ದು. ಏನು ಇವಾಗ ನೀನು ಮಾಡ್ತಾ ಇರೋದಂಥ ಕೆಲಸನೇನೆ? ಹಾಂ, ಏನು ನೀನೇನು ಸರಿಯಾಗಿದೆಯಾ? ನೀನೇನು ನ್ಯಾವೇದಾಳೆ? ಹಾಂ, ಆ ಹುಡುಗನ ಜೀವನ ಯಾಕೆ ಹಾಳು ಮಾಡ್ತೀಯ? ಹೋಗು. ಹ್ಞೂ ಹ್ಞೂ ಸುಮ್ಮನೆ ಚಿಕ್ಕ ವಯಸ್ಸಿಗೆ ನಿನಗೆ ಈಗೇನು ವಯಸ್ಸೈತೆ ಹಿಂಗೆ ಆಡ್ತೀಯ. ಹ್ಞೂ ಮಗನ ಜೀವನದ ಬಗ್ಗೆ ಏನು ತಲೆ ಕೆಡ್ಸ್ಕೊಂಬಂಗಿಲ್ಲ, ನಿನಗೆ ಇನ್ನೊಂದು ಮದುವೆ ಮಾಡ್ಬೇಕು ಹಂಗೆ ಆಡ್ತಾ ಇದೀಯ.
ಏಯ್ ನೀನು ಮಾತಾಡಬೇಡ ನೋಡು, ಯಾಕ ನೀನು ಮಾತಾಡೋದು? ಅವೆಲ್ಲ ಮಾತಾಡಬೇಡ, ನಮ್ಮ ಪರ್ಸ್ನಲ್ ಅವೆಲ್ಲನ ನಾವೇನಾದರೂ ಮಾಡ್ಕೊಂತೀವಿ. ಪರ್ಸ್ನಲ್ ವಿಷಯಕ್ಕೆ ನೀನು ತಲೆ ಹಾಕ್ಕೊಡ್ದು. ಹ್ಞೂ ಅವ್ರವ್ರದ್ದು ಅವ್ರವ್ರ ಪರ್ಸ್ನಲ್ ಏನಿರುತ್ತೋ ಏನೋ. ಹಾಂ ಅವ್ರವ್ರ ಪರ್ಸ್ನಲ್ ಯಾರು ಏನು ಕಂಡಿಲ್ಲ. ಹಾಂ ಅವ್ರದವ್ರ ಪರ್ಸ್ನಲ್ ಎಲ್ಲ ನಾವು ಮಾತಾಡಂಗಿಲ್ಲ ನೀನು. ಹ್ಞೂ ಅದ್ಯಾಕೆ ಮಾತಾಡೋದು? ಅದು ಸೌರ ಇರ್ತವೆ, ಏನು ಯಾರೇನೇನು ಸಾಚ ಅಲ್ಲ. ಹಾಂ ಓ ನನಗೆಲ್ಲ ಗೊತ್ತಿರೋ ಅಂಥ ವಿಷಯನೇ ನನಗೂ ಗೊತ್ತು. ಎಲ್ಲಾರ್ದು ಒಂದೊಂದು ಇದ್ದೇ ಇರುತ್ತೆ ಎಲ್ಲಾರ್ದು. ಹ್ಞೂ ನಾನು ನೋಡಿದ್ದೀನಿ. ಏನು ದೊಡ್ಡ ಸಾಚ ಅಮ್ಮಂಗೆ ಮಾತಾಡ್ತಾರೇನೋ ನೀವು? ಹಾಂ ಏನೇ ಪ್ರೇಮ, ನಿನ್ನ ಗಂಡಿಗೆ ಹೇಳಿ. ಹಾಂ ನನ್ನ ಮಗನ ಇಲ್ಲಿ ಕರೆಸ್ಕೋಬೇಡ, ಇಲ್ಲಿ ನೀನು ನೋಡು ಊಟಕ್ಕೆ ಇಕ್ಕೋದು ಇಲ್ಲೆಲ್ಲ ನಾನು ನಿನ್ನ ನನ್ನ ಮಗನ ಬಿಡ್ಕೊಂಬೋದು ಮಾತಾಡ್ಸೋದು ಎಲ್ಲ ಮಾಡಿದಿ ಅಂದ್ರೆ ಸರಿ ಆಗೋದಿಲ್ಲ ನೋಡು ಪ್ರೇಮ, ಹೇಳಿರ್ತೀನಿ.
ಮಾತಾಡ್ದಂಗೆ ಇರ್ತಾರ, ಮಾತಾಡೇ ಮಾತಾಡ್ತೀನಿ. ಹ್ಞೂ, ಮಾತಾಡದೆ ಇಲ್ದಷ್ಟು ಏನು? ಹಾಂ, ನೀನು ಮಾಡಿರೋ ಇದಕ್ಕೆ ಮಾತಾಡಲೇಬೇಕು ಇವತ್ತು. ಹಾಂ, ನಾನು ಸರಿಯಾಗಿ ಹೇಳಿದ್ದೀನಿ, ನಿನ್ನ ಮಗನ ಕಳಿಸ್ಲಿಲ್ಲ ಅಂದ್ರೆ ನಿಮ್ಮ ಮನೆಗೆ ಇಟ್ಕೊ ಹೋಗು. ಹಾಂ, ನಾನೇನೇನು ಅವ್ನು ಕರಿಯಲ್ಲ ಅಣ್ಣ ಅಂತ ಹೇಳಿ ಅವನೇ ಬರ್ತಾನೆ. ಹಾಂ, ನಾನೇನಾನು ಕೆಟ್ಟದ್ದು ಹೇಳಿದ್ರೆ ಅವನೇ ಕೇಳೋಕೆ ಹೋಗು, ಅವ್ನು ಹೇಳ್ಕೊಟ್ಟು ಅವನೇ ಕೆಟ್ಟದ್ದು ಅಂತೇಳಿ ಕೇಳೋಕೆ ಹೋಗು. ನಾನು ಏನಂತ ಕೆಟ್ಟದ್ದು ಹೇಳ್ಕೊಟ್ಟಿದ್ದೀನಿ. ಹ್ಞೂ, ನಾನಿನ್ನೂ ಒಳ್ಳೇದು ಹೇಳಿದ್ದೀನಿ, ನಿಮ್ಮಮ್ಮ ಇನ್ನೂ ಒಳ್ಳೆ ದಾರಿಗೆ ತಾಂಬ, ನಿಮ್ಮಮ್ಮ ಇನ್ನೂ ಚೆನ್ನಾಗಿರ್ಬೇಕು ಅಂತ ಹೇಳಿದ್ದೀನಿ.
ನಮ್ಮ ಮನೆ ಹಾಳು ಮಾಡಾಳು. ಇವಾಗ ನೀನು ನಿನ್ನ ಹೆಂಡತಿ ಮನೆ ಹಾಳು ಮಾಡಕ್ಕೆ ನಿಂತ್ಕೊಂಡಿದ್ದೀರೇನು? ಆ ನಿಮ್ಮಮ್ಮ ಎಲ್ಲನ ಊರಾಗ್ಲಾರ್ದೆಲ್ಲನ ಸಾಲ್ದು ಅಂತೇಳಿ ಅವ್ರು ಇವ್ರಿಗೂ ನ್ಯಾಯ ಹೇಳಕ್ ಹೋಗೋದು, ನ್ಯಾಯ ಎಸ್ತಿ ಅಮ್ಮಂಗೆ ಎಲ್ಲ ಬೇರೆಯವ್ರ ಮನೆ ಸುದ್ದಿ ಎಲ್ಲನ ಅವಳಿಗೆ ಯಾಕೋ? ಹಾಂ, ಇವಾಗ ನಿಮ್ಗೆ ಯಾಕೆ ನಮ್ಮ ಮನೆ ಸುದ್ದಿ ಎಲ್ಲೋ ಹೇಳ್ಕೊಡ್ತಾ ಇದ್ದೀರ? ನಾನು ನೋಡ್ತಾ ಇದ್ದೀನಿ ಅವಾಗಿಂದ ನಾನು. ಬಾರಿ ತಕ್ಕ ಹೋದ್ರು ಹೋಗ್ಲಿ. ಹ್ಞೂ ಮನೆ ಹಾಳು ಮಾಡಿದ್ರೆ ಅವ್ರದ್ದು ಒಂದಿನ ಹಾಳಾಗೋಗುತ್ತೆ. ಇವಾಗ ಸದ್ಯಕ್ಕೆ ಚೆನ್ನಾಗಿರ್ಬೋದು, ಈಗ ಸದ್ಯಕ್ಕೆ ನಾವು ಚೆನ್ನಾಗಿದ್ದೀವಿ ಅಂತ ಮೆರಿಯಕ್ಕೆ ಹೋದ್ರೆ ಅಷ್ಟೇ, ಮುಂದೆ ಒಂದಲ್ಲ ಒಂದಿನ ಅಕ್ಕ ಅವ್ರಿಗೂ ಅದು ತಟ್ಟಂಗಿರಲ್ಲ. ಹ್ಞೂ ಯಾರು ಹಾಕಿರೋ ಶಾಪ ತಟ್ಟೆ ತಟ್ಟುತ್ತೆ, ನೋಡ್ತಾ ಇರು. ಹ್ಞೂ ಎಲ್ಲರೂ ಅನುಭವಿಸ್ತಾರೆ. ಆ ಮಕ್ಕಳು ಮೊಮ್ಮಕ್ಕಳು ಕಾಲಕ್ಕಾದ್ರೂ ತಟ್ಟೆ ತಟ್ಟುತ್ತೆ. ಅವ್ರು ಮಾಡಿರೋದು ಅವ್ರು ಅನುಭವಿಸ್ಲೇಬೇಕು ಕಣಕ್ಕ. ಏ ನೀನು ಮಾತಾಡ್ಬೇಡ ನೋಡಿ, ಎಲ್ಲಿರ್ತೀನಿ. ಹ್ಞೂ ತಟ್ಟಲೇ ಬಿಡೆ. ನಾವಂತ ಅದೇನ ಕೆಲಸ ಮಾಡಿದರೆ, ಅಂತ ತಪ್ಪು ಕೆಲಸ ಮಾಡಿದರೆ ನಮಗೆ ದೇವ್ರ ಇದನ್ನು ದೇವ್ರ ಶಿಕ್ಷೆ ಕೊಡ್ತಾನೆ. ದೇವ್ರು ಕೆಡಿಸ್ಬೇಕು, ನಾವು ಕೆಡಬೇಕು. ನಿನ್ನಂತಳ ಕೈಲಿಂದ ಏನೂ ಆಗಲ್ಲ. ಹ್ಞೂ ನೀನು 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 ಅಂದೇಡ್ಕೆ ನಮಗೇನೇನು ಆಗಲ್ಲ. ನೀನು ಅಂದೇಡ್ಕೆ ನಾವು ಬಿಡೋದು ಇಲ್ಲ. ನಾವೇನು ಮಾಡಬೇಕು, ಒಳ್ಳೆ ಕೆಲಸ ಅದನ್ನು ಮಾಡೇ ಮಾಡ್ತೀವಿ. ನಮ್ಮ ಅತ್ತೆ ಅದನ್ನೇ ಕಲ್ಸಿರೋದನ್ನು ನನ್ನ ಗಂಡಗಾಗಲಿ ಎಲ್ಲರಿಗೂ ನಮ್ಮ ಅತ್ತೆ ಒಳ್ಳೆ ಬುದ್ಧಿನೇ ಹೇಳ್ಕೊಟ್ಟಿರೋದು. ಯಾರಿಗೇನೆ ನೀವು ಹಾಳಾಗೋಗ್ರಿ ಅಂತೇಳಿ ಯಾವತ್ತೂ ನಮ್ಮ ಅತ್ತೆ ಯಾರಿಗೂ ಹಾಳಾಗೋಗ್ಲಿ ಅಂತೇಳಿ ಯಾವತ್ತೂ ಹಾಳಾಗೋಗೋ ಬುದ್ಧಿ ಹೇಳ್ಕೊಟ್ಟಿಲ್ಲ. ಹ್ಞೂ ಯಾರಿಗಾಗಲಿ ಒಳ್ಳೇದೇ ಮಾಡಿರೋದು. ಹ್ಞೂ ದೌಲತ್ ಮಾಡೋರ್ಗೆ ಸರಿಯಾಗಿ ಬುದ್ಧಿ ಕಲ್ಸಿರೋದು ನಮ್ಮ ಅತ್ತೆ. ಹ್ಞೂ ನೀ ಎಲ್ಲಾದರೂ ಹೇಳ್ಕೆಂಬ, ಎಲ್ಲಾದರೂ ಕೇಳ್ಕೆಂಬ. ಹ್ಞೂ ನಿಮ್ಮಂತಾರೆ ಯಾವಳನ ಹೇಳ್ತಾರೆ ಹೊರ್ತು ಊರಾಗೆ ನಮ್ಮ ಅತ್ತೆಗೆ ತೊಂಬತ್ತು ಪರ್ಸೆಂಟು ಲಸ್ಮಕ್ಕ ನ್ಯಾಯಸ್ತಿ ಅಂತಲೇ ಹೇಳೋದು. ಒಂದು ಹತ್ತು ಪರ್ಸೆಂಟ್ ನಿಮ್ಮಂಥ ಕಚ್ಚಡ ಜನಗಳು ಒಳ್ಳೆಯಳಲ್ಲ ಅಂತ ಹೇಳ್ತೀರ ಅಷ್ಟೇ, ಆಗ್ದಿಲ್ದಂತಾರು. ಹ್ಞೂ ನೋಡೋಣದೇಲಿ. ಹ್ಞೂ ಯಾರಿಗೆ ಸ್ಯಾನೆ ಓಟ್ ಬೀಳ್ತಾವ ನೋಡು, ಹೋಗಿ ಎಲ್ಲರನ್ನೂ ಕೇಳ್ಕೆಂಬ. ಹ್ಞೂ ಯಾರ್ಯಾರು ಹೇಳ್ತಾರೆ ನ ಲಸ್ಮಕ್ ನ್ಯಾಯಸ್ತಿ ಒಳ್ಳೆಳಲ್ಲ ಅಂತ ಹೇಳ್ತಾರೋ, ಒಳ್ಳೆಳ ಅಂತ ಹೇಳ್ತಾರೋ ಎಲ್ಲನೂ ಕೇಳ್ಕೆಂಬ, ಗೊತ್ತಾಗುತ್ತೆ ನಿನಗೆ. ಹೋಗಿ ಎಲ್ಲ ಕೇಳ್ಕೆಂಬಂದ್ರೆ ಗೊತ್ತಾಗುತ್ತೆ. ಹ್ಞೂ ಇನ್ನು ಕೇಳಕ್ಕೆ ಬೇರೆ ಹೋಗ್ತಾರೆ. ನಮಗೆ ಬದುಕೈತಿ, ನಾವು ಎಲ್ಲೂ ಕೇಳಕ್ಕೆ ಹೋಗಂಗಿಲ್ಲ. ನಿಮ್ಗಂತೂ ತೋಟದಾಗ ತುಡ್ಕೆಗೆ ದುಡ್ಡು ಬರುತ್ತೆ, ಪುಕ್ಸಟ್ಟೆ ದುಡ್ಡು. ದುಡ್ಡು ಬರೋದಕ್ಕೆ ಇದು ಮಾಡ್ತೀರ ನೀವು. ಹ್ಞೂ ದುಡ್ಡು ಬರುತ್ತಲ್ಲ ಪುಕ್ಸಟ್ಟೆ ದುಡ್ಡು, ಅದಕ್ಕಾಗಿ ಹ್ಞೂ ದುಡ್ಡು ಬರೋದಕ್ಕೆ ಅಲ್ಲಾಡ್ತೀರ. ಹ್ಞೂ ನಾವು ಎಷ್ಟು ಕಷ್ಟಪಡ್ತೀವಿ. ಹ್ಞೂ ನಾಲ್ಕು ರೂಪಾಯಿ ಎಂಟಣಿಗೆ ಚಿಲ್ಲರೆ ಕಾಸಿಗೆ ಲೆಕ್ಕ ಹಾಕ್ಯಣು ನಾವು ಎಷ್ಟು ಕಷ್ಟಪಟ್ಟು ಎಷ್ಟು ಕಷ್ಟಪಡ್ತೀವಿ. ಹ್ಞೂ ನಾವು ಕಷ್ಟಪಡೋದು ನಿಮ್ಗೇನು ಗೊತ್ತು? ಹ್ಞೂ ನಿಮಗೇನು ಆಯವಾಗ ಬರುತ್ತೆ, ಕಾಣಿಸಲ್ಲ. ತಾಟ ತೊಡ್ಕೆ ಅದು ಇದು ಮಸ್ತಾಗಿ ಹಿರೇ ಹೆಂಡತಿ ಮಕ್ಳಿಗೆ ಮೋಸ ಮಾಡಿ ಎಲ್ಲ ಇಕ್ಕೊಂಡವಳೆ ನಿಮ್ಮಮ್ಮಯ್ಯ. ನಿಮ್ಗೇನು ಕಾಣಿಸಲ್ಲ. ನಮ್ದು ಎಷ್ಟು ಕಷ್ಟ ಅಂಬೋದು ನಿಮ್ಗೇನು ಗೊತ್ತು?
ಏ ನಮ್ಮಮ್ಮ ನ್ಯಾಯ ರೀತಿ ದೊಡ್ಡದೈತೆ, ನೀನು ಎಲ್ಲನ ಅವನಿಂತ ಕಿತ್ಕೊಂಡು ತಿಂದಿರೋದು ಹೋಗಿ ನೀನ. ಹಾಂ, ನಿನ್ನ ಯಾವೆದಾಳಲ್ಲ, ನೀನು ಬರೀ ಅವ್ರ ಇವ್ರ ತಾಗೆ ಕೈ ಒಡ್ಡಿ ನಿನ್ನ ಅವೆಲ್ಲ ಮಾತಾಡಬಾರ್ದು. ನಾನು ಆದ್ರೂ ಇವತ್ತು ಮಾತಾಡೋ ಅಂಥ ಸಂದರ್ಭ ಮಾತಾಡ್ತಾ ಇದ್ದೀನಿ. ನಿನ್ನಂಗೆ ನಮ್ಮಮ್ಮಯ್ಯ ಗಂಡಂತ ಕಾಪ್ರ ಮಾಡಿ ಗಂಡಂತ ಕಾಪ್ರ ಮಾಡಿ ನ್ಯಾಯ ರೀತಿಗೆ ಇವತ್ತು ಕಷ್ಟಪಟ್ಟು ಮಾಡಿರೋದು. ನಿನ್ನಂಗೆ ಗಂಡನ್ ಬಿಟ್ಟು ಬರೀ ಮಿಂಡನ್ ಜೊತೆಗೆ ಓಡಾಡಿಲ್ಲ, ಸರಿನಾ? ಅದನ್ನು ಅರ್ಥ ಮಾಡ್ಕ, ಅದನ್ನು ಅದನ್ನು ತಿಳ್ಕ ನೀನು ಫಸ್ಟು. ನಿನ್ನ ಹತ್ರ ಎಂಥ ಹಲ್ಕ ಬುದ್ಧಿ ಐತೆ ಅಂತೇಳಿ ಅದನ್ನು ತಿಳ್ಕ. ಹ್ಞೂ, ನಾನು ಯಾವಾಗಿದ್ದೀನ ಫಸ್ಟು ಅಂತ ಯೋಚನೆ ಮಾಡು. ನಮ್ಮಮ್ಮ ಇನ್ನೂವರೆಗೂ ಆಗೈತಂಥದ್ದೆಲ್ಲ ಯಾವಳ್ತಾಗೂ ಯಾವಂತಾಗೂ ಮಾತು ಅನ್ನಿಸ್ಕೊಂಡಿಲ್ಲ, ಅನ್ನಿಸ್ಕೊಂಬದು ಇಲ್ಲ. ನಮ್ಮಮ್ಮ ಹೆಂಗೆ ಅಂತ ನಮಗೆ ಚೆನ್ನಾಗಿ ಗೊತ್ತೈತಿ. ಹ್ಞೂ, ಹೋಗು, ನೀನು ಎಂಥವಳು ಅಂಬೋದು ಊರಿಗೆಲ್ಲ ಗೊತ್ತೈತಿ, ಹುಟ್ಟು ಹಲ್ಕ ಅಂತ.
ಬಾರಕ ರೀತಕ್ಕ, ನಾನು ಹೇಳಿಲ್ವೇ ಸುಮ್ಮನೆ ಕಚ್ಚೆ ಮೆಕ್ಕಲ್ಲು ಹಾಕಿ ನಾವು ಸಿಡಿಸ್ಕೊಂಬಕ್ ಹೋಗ್ಬಾರ್ದು ಬಾರಕ. ಹ್ಞೂ ಅದು ಏನು ಮಾಡ್ತಾರೆ ಮಾಡಲಿ ಬಾ. ಯಾರ ಮನೆ ಹಾಳು ಮಾಡ್ಬೇಕು ಅಂತ ಇದಾರೆ ಅವ್ರ ಮನೆ ಎಲ್ಲ ಹಾಳು ಮಾಡ್ಲಾಳ ಬಾರಕ್ಕ. ಹ್ಞೂ ಬಾ, ಹಾಳು ಮಾಡ್ಲಾಳ ಬಾ, ಗೊತ್ತಾಗುತ್ತೆ. ಹ್ಞೂ
ಓ, ಹಾಳು ಮಾಡ್ತಾರಂತೆ, ಹಾಳು ಮಾಡ್ತಾರೆ, ಹೋಗು. ಹ್ಞೂ, ಸುಮ್ಮನೆ ಮುಚ್ಕೊಂಡು ಹೋದ್ರೆ ಸರಿ. ಈಗ ನಾನೇ ನಿನ್ನ ಮಗನ್ನ ಕರೆಯಲ್ಲ. ಪೆಟ್ಕೆ ಕಿಕ್ಕಿ ಬೀಗ ಹಾಕ್ಯ, ಸರಿನೇ? ಪೆಟ್ಕೆ ಕಿಕ್ಕೊಂಡು ಬೀರ್ನಾಕ ಪೆಟ್ಕೆ ಇಕ್ಕೊಂಡು ಬೀಗ ಹಾಕ್ಕೊಂಡು ಇಕ್ಕೆ. ಯಾರು ಬೇಡ ಅಂದರು? ನಾನೇನು ನಿನ್ನ ನೀನು ನಿನ್ನ ಮಗನ ಕಳ್ಸಮ್ಮ ಅಂತೇನು ಅಳ್ತಾ ಕುಕ್ಕಾಡಿಲ್ಲ.
ಮತ್ತೆ ನಾವೇನೇನು ಕರಿತೀವಿ ಅವನ್ನ? ಹ್ಞೂ ಅವನೇ ಬರ್ತಾನೆ, ಅಕ್ಕ ಪ್ರೇಮಕ್ಕ ಅಂತೇಳಿ ಅವನೇ ನಮ್ಮನ್ನು ಚೆನ್ನಾಗಿ ಮಾತಾಡ್ಸ್ಕೊಂಡು ಬರ್ತಾನೆ. ಹ್ಞೂ ಶೌರಣ್ಣ ಶೌರಣ್ಣ ಅಂತ. ಆ, ನಮ್ಮ ಅಯ್ಯಪ್ಪ ಇಲ್ದಿದ್ರೆ ನಿನ್ನ ಮಗ ಇಡತ್ ಏನಾಗನ? ಹ್ಞೂ ಅದೆಲ್ಲ ತಿಳ್ಕೊಂಬದಲ್ಲೇ ನೀನು ಮಾತಾಡಬೇಡ. ನಮ್ಮ ಅಯ್ಯಪ್ಪ ಏನಾನ ಇಲ್ದಿದ್ರೆ ನಿನ್ನ ಮಗುಗೆ ಇವತ್ತು ಎಂಥ ಗತಿ ಬರೋದ ಏನೋ. ಹ್ಞೂ ನಮ್ಮ ಅಯ್ಯಪ್ಪನೇ ಇಲ್ಲ ಅಂದಿದ್ರೆ ಅವ್ನು ಇಡತ್ ಏನಾಗನ? ಹೋಗ ಅದನ್ನ ಅವ್ನು ಕೇಳಿ ಹೇಳ್ತಾನೆ. ಹ್ಞೂ ಅವನು ಅದಕ್ಕೆ ಕ್ರಿಯೆ ಹಿಡ್ದು ನಮ್ಮ ಅಯ್ಯಪ್ಪನ ತಕ್ಕ ಸುತ್ತಾರ್ಕೊಂಡು ಬರೋದ ಅವನು. ಹ್ಞೂ ಹೋಗಿ ಕೇಳೋಗು, ಕೇಳೋ ಹೋಗು. ಹ್ಞೂ ನಮ್ಮ ನಮ್ಮ ಅಯ್ಯಪ್ಪ ಮಾಡಿರೋದು ಅವ್ನಿಗೆ ಎಂಥ ಕೆಲಸ ಅಂತೇಳಿ ಕೇಳೋಗು. ಹ್ಞೂ ಅವ್ನು ನಮ್ಮ ಅಯ್ಯಪ್ಪನ ಹೋಗ ಅಂತ ಬೈಕ್ ಯಾವಾಗ ಹೇಳ್ತಾನೆ ನಿನ್ನ ಮಗ ನನ್ನ ಗಂಡ ಅಂತಾನು ಅಂತೇಳಿ ನಿನ್ನ ಮಗನ ಕೇಳೋಕೆ ಹೋಗಿ ಹೇಳ್ತಾನೆ. ಹ್ಞೂ ಅದಕ್ಕೆ ಮತ್ತೆ ಇವತ್ತು ಅವ್ನು ಕ್ರಿಯೆ ಹಿಡಿತಾ ಇದ್ದಾನೆ. ಹ್ಞೂ ಹೋಗಿ ಕೇಳೋಗಿ ಹೋಗು, ಕೇಳಿ ಗೊತ್ತಾಗುತ್ತೆ. ಸುಮ್ಮನೆ ತಿಳ್ಕೊಂಬದಲೆ ಬಡ್ಕೊಂಬದಲೆ ಸುಮ್ಮನೆ ಬೊಗ್ಲಾಡಿದ್ರೆ ಯಾರಿಗೂ ಗೊತ್ತಾಗಲ್ಲ. ಅವನಿದ್ದ ಮತ್ತೆ ಮಾತಾಡ್ಬೇಕಾಗಿತ್ತು, ಈಗ ಬಂದು ಮಾತಾಡ್ತಾ ಇದೀಯ ನೀನು. ಅವ್ನು ಹೋದ್ಮೇಲೆ ಮಾತಾಡ್ದೆ ಏನೇ? ಮಾತಾಡ್ತೀನಿ, ಮಾತಾಡ್ದಂಗೆ ಸುಮ್ಮನೆ ಬಿಡ್ತೀನಿ ಅಂತ ತಿಳ್ಕೊಂಡಿದೀಯ? ಮಾತಾಡ್ದೆ ಏನು ಅಂತದ್ದು? ಓಹೋ, ಮಾತಾಡಬಾರ್ದು ಅಂತ ಯಾಕೆ ಮಾತಾಡಬಾರ್ದು? ಆ ಯಾಕೆ ಮಾತಾಡಬಾರ್ದು? ಮಾತಾಡೇ ಮಾತಾಡ್ತೀನಿ. ಹ್ಞೂ ಮಾತಾಡಬಾರ್ದು ಅಂತ ಹೇಳಿರಿ. ಮತ್ತೆ ನನ್ನ ಮಗನ ವಿಚಾರ ಬಂದಾಗ ನಾನು ಮಾತಾಡ್ತೀನಿ, ಮಾತಾಡ್ದಂಗೆ ಸುಮ್ಮನೆ ಇರೋದಿಲ್ಲ. ಇಲ್ಲದೆಲ್ಲ ಹೇಳ್ಕೊಟ್ಟು ಆ ಹುಡ್ಗುಗೆ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ನಿಮ್ಮ ಅಮ್ಮ ಹಂಗೆ ಹಿಂಗೆ ಅಂತ ಆ, ಅಂತ ಹೇಳ್ಕೊಡೋದು ಯಾರ? ನಾನು ಮಕ್ಕಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡ್ಬೇಕು. ಹ್ಞೂ ಚೆನ್ನಾಗಿ ಇಟ್ಕೊಂಡು ಹೋಗಪ್ಪ, ದುಡಿಯಪ್ಪ, ಅದು ನಿಮ್ಮ ಅಮ್ಮನ ಕೈಗೆ ತಂದು ಕೊಡಪ್ಪ, ಆ, ಮನೆ ಮಂತನ ನೋಡಪ್ಪ, ಮನೆ ದೃಷ್ಟಿ ಎಂಬುದು ಎಲ್ಲ ಇರಬೇಕು ಅಂತ ಹೇಳಿ ಒಳ್ಳೇದು ಹೇಳ್ಬೇಕು. ಹ್ಞೂ ಅದು ಬಿಟ್ಬಿಟ್ಟು ಇಂಥದ್ದು ಹೇಳೋದನ್ನ ನಾನು ಎಲ್ಲೂ ನೋಡಲಿಲ್ಲ. ಇಂಥದ್ದು ಹೇಳಿದ್ರೆ ನನಗೆ ಇಷ್ಟ ಆಗಲ್ಲ.
ಏಯ್, ನಾ ಒಳ್ಳೇದೇ ಹೇಳಿರೋದು, ಅದನ್ನೇ ಹೇಳಿರೋದು. ಚೆನ್ನಾಗಿ ದುಡಿ, ಒಳ್ಳೆ ಹುಡುಗಿ ನೋಡು, ಮದುವೆ ಆಗು. ನೀನು ನಿಮ್ಮ ಅಮ್ಮನಂತೆ ಆಡಿರೋ ಆಗಲ್ಲ ಅಂತ. ನೀನು ನಿನ್ನ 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 ಲೋಕದಾಗ ನೀನು ತೇಲಾಡ್ಕೊಂಡು, ನೀನು ಯಾವನ ಜೊತೆಗೆ ಮಾತಾಡ್ಕೊಂಡು, ಯಾವನ ಜೊತೆಗೆ ಓಡಾಡ್ಕೊಂಡು, ನೀನು ನಿನ್ನ ಪಾಡಿಗೆ ನೀನು ಚೆನ್ನಾಗಿದ್ದು, ಯಾವನ ಜೀವನ ಹಾಳಾಗ್ತೈತೆ. ಅದನ್ನ ನೋಡು ಫಸ್ಟ್. ನೀನೇನು ಇಲ್ಲಿ ದೊಡ್ಡದಾಗಿ ಮಾತಾಡಕ್ಕೆ ಬಂದಿದ್ಯಾ? ಹೋಗತ್ಲಾಗ ಸಿಕ್ಕಿ.
ಇಲ್ಲದೆಲ್ಲ ಹೇಳ್ಕೊಡ್ತಾ ಇದ್ದಾನೆ ನಿಮ್ಮ ಅಮ್ಮ ಹಂಗೆ ಹಿಂಗೆ ಅಂತ ನನ್ನ ಮಗ್ಗೆ. ಹ್ಞೂ ನನ್ನ ಮಗ ಇವನು ಮಾತು ಕಟ್ಕೊಂಡು ಮಾತಾಡ್ತಾನೆ, ಅವ್ನು ಹೆಂಗೆ ಮಾತಾಡ್ತಾನೆ ಹಂಗೇನೆ ನೋಡ್ತಾ ಇರಿ. ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.